ನಮಸ್ತೆ ವೀಕ್ಷಕರೇ, ಇಂದು ನಕ್ಷತ್ರಗಳು ಎಷ್ಟು, ಹಾಗೆ ನಕ್ಷತ್ರಗಳ ಹೆಸರುಗಳನ್ನು ಮತ್ತು ಒಂಬತ್ತು ಗ್ರಹಗಳಿಗೆ ನಕ್ಷತ್ರಗಳು ಸೇರ್ಪಡೆಯಾದ ವಿಶೇಷ ವಿಚಾರಗಳನ್ನು ತಿಳಿಸಿಕೊಡುತ್ತೇನೆ. ನಕ್ಷತ್ರಗಳು ಇಪ್ಪತ್ತೇಳು. ಅವುಗಳೆಂದರೆ ಅಶ್ವಿನಿ, ಭರಣಿ, ಕೃತ್ತಿಕೆ, ರೋಹಿಣಿ, ಮೃಗಶಿರ, ಆರಿದ್ರೆ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಕೆ, ಪುಬ್ಬೆ, ಉತ್ತರೆ, ಹಸ್ತ, ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ, ಶ್ರವಣ, ಧನಿಷ್ಠ, ಶತಭಿಷ, ಪೂರ್ವಭಾದ್ರ, ಉತ್ತರಾಭಾದ್ರ, ರೇವತಿ. ಗ್ರಹಗಳು ಒಂಬತ್ತು ಇದ್ದು ಅದರಲ್ಲಿ ನಕ್ಷತ್ರಗಳನ್ನು ಮೂರು ಭಾಗಗಳಾಗಿ ಸೇರ್ಪಡಿಸಲಾಗಿದೆ. ಅವುಗಳೆಂದರೆ ಸೂರ್ಯಗ್ರಹಕ್ಕೆ ಕೃತ್ತಿಕಾ ನಕ್ಷತ್ರ, ಉತ್ತರ ಫಾಲ್ಗುಣಿ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರ ಸೇರಿಕೊಳ್ಳುತ್ತದೆ. ಚಂದ್ರಗ್ರಹಕ್ಕೆ ರೋಹಿಣಿ ನಕ್ಷತ್ರ, ಹಸ್ತ ನಕ್ಷತ್ರ, ಶ್ರವಣ ನಕ್ಷತ್ರ ಸೇರಿಕೊಳ್ಳುತ್ತದೆ. ಮಂಗಳ ಗ್ರಹಕ್ಕೆ ಧನಿಷ್ಠ ನಕ್ಷತ್ರ, ಚಿತ್ತಾ ನಕ್ಷತ್ರ, ಮೃಗಶಿರ ನಕ್ಷತ್ರ ಸೇರಿಕೊಳ್ಳುತ್ತದೆ. ಬುಧ ಗ್ರಹಕ್ಕೆ ಪುಷ್ಯ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ, ರೇವತಿ ನಕ್ಷತ್ರ ಸೇರಿಕೊಳ್ಳುತ್ತದೆ. ಗುರುಗ್ರಹಕ್ಕೆ ವಿಶಾಖ ನಕ್ಷತ್ರ, ಪೂರ್ವಭಾದ್ರ ನಕ್ಷತ್ರ, ಪುನರ್ವಸು ನಕ್ಷತ್ರ ಸೇರಿಕೊಳ್ಳುತ್ತದೆ. ಶುಕ್ರಗ್ರಹಕ್ಕೆ ಪೂರ್ವ ಫಾಲ್ಗುಣಿ ನಕ್ಷತ್ರ, ಭರಣಿ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರ ಸೇರಿಕೊಳ್ಳುತ್ತದೆ. ಇನ್ನು ಶನಿಗ್ರಹಕ್ಕೆ ಪುಷ್ಯ ನಕ್ಷತ್ರ, ಅನುರಾಧ ನಕ್ಷತ್ರ, ಉತ್ತರಾಭಾದ್ರ ನಕ್ಷತ್ರ ಸೇರಿಕೊಳ್ಳುತ್ತದೆ. ರಾಹುಗ್ರಹಕ್ಕೆ ಶತಭಿಷ ನಕ್ಷತ್ರ, ಸ್ವಾತಿ ನಕ್ಷತ್ರ, ಆರಿದ್ರ ನಕ್ಷತ್ರ ಸೇರಿಕೊಳ್ಳುತ್ತದೆ. ಇನ್ನು ಕೇತು ಗ್ರಹಕ್ಕೆ ಅಶ್ವಿನಿ ನಕ್ಷತ್ರ, ಮಾಘ ನಕ್ಷತ್ರ, ಮೂಲ ನಕ್ಷತ್ರ ಸೇರಿಕೊಳ್ಳಲಾಗುತ್ತದೆ. ಇದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿದು ಬಂದ ವಿಚಾರವಾಗಿದೆ. ಧನ್ಯವಾದಗಳು ಸ್ನೇಹಿತರೆ. ಎಲ್ಲರಿಗೂ ಶುಭವಾಗಲಿ. ಶುಭ ದಿನ.